ನಮಸ್ಕಾರ ವೀಕ್ಷಕರೇ, ನನ್ನ ಚಾನೆಲ್ಗೆ ಸ್ವಾಗತ. ನಾನಿವತ್ತು ಒಂದು ಹೋಟೆಲ್ ಸ್ಟೈಲ್ನಲ್ಲಿ Avalakki chitranna ಮಾಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿ ಹತ್ತು ನಿಮಿಷದಲ್ಲೇ ನೀವು ಮಾಡ್ಬೋದು ಇದನ್ನು. ಅಷ್ಟು ಸಿಂಪಲಾಗಿ ಫಟಾಫಟ್ ಅಂತ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ನಿಂಬೆ ಹುಳಿ ಹಾಕಿ ಮಾಡಿರೋಂಥ chitranna ಇದು, Avalakki chitranna. ತುಂಬ ರುಚಿಯಾಗೂ ಇರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ ತಿನ್ನೋದಕ್ಕೆ. ಸೊ ಅದು ಯಾವ ರೀತಿ ಮಾಡೋದು ಅಂತ ಸಿಂಪಲಾಗಿ ಬೇಗನೆ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ನಾನು Avalakki chitrannaನ ಒಂದು ಜಸ್ಟ್ ಇಬ್ರಿಗಾಗೋಷ್ಟು ಮಾತ್ರ ಹೇಳ್ಕೊಡ್ತಾ ಇದ್ದೀನಿ. ಸೊ ಇಬ್ಬರು ತಿನ್ನೋಷ್ಟು ಎಷ್ಟು ಬೇಕಾಗುತ್ತೋ ಅಷ್ಟನ್ನ. ನಾನಿವಾಗ ಒಂದು ಲೋಟ ಅವಲಕ್ಕಿನ ಹಾಕೊಂಡು ಅದನ್ನು ಇವಾಗ ನೀರು ಹಾಕಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಫಸ್ಟ್ ಚೆನ್ನಾಗಿ ತೊಳ್ಕೊಬೇಕು ನೀವು ಅವಲಕ್ಕಿನ. ಸೊ ಇವಾಗ ಚೆನ್ನಾಗಿ ತೊಳ್ಕೊಳ್ಳೋಣ. ಈಗ ತೊಳೆದ ನಂತರ ನಾವು ಚೆನ್ನಾಗಿ ಆ ಅವಲಕ್ಕಿನ ಹಿಂಡಿ ಈ ರೀತಿ ಹಿಂಡಿ ನೀರೆಲ್ಲ ಹೋಗ್ಬೇಕು ಅದರಲ್ಲಿರೋದು. ಸೊ ಆ ರೀತಿ ಚೆನ್ನಾಗಿ ಹಿಂಡ್ಕೊಂಡು ಅದನ್ನು ಇವಾಗ ಉದುರುದ್ರು ಮಾಡಿ ಅದನ್ನು ಹಾಕೊಳ್ಳೋಣ. ಇವಾಗ ಸಪ್ರೇಟ್ ಒಂದು ತಟ್ಟೆಗೆ ಹಾಕೋಬೇಕು ಇವಾಗ. ಓಕೆ, Avalakki ಎಲ್ಲ ರೆಡಿಯಾಗಿದೆ. ನೀವು ಯಾವುದೇ ಥರ ನೆನೆ ಇಡೋದು ಏನು ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಒಂದು ಸಲ ತೊಳೆದು ಹಿಂಡಿ ಈ ರೀತಿ ಉದುರುದ್ರಾಗಿ ಮಾಡಿಕ್ಕಿದ್ರೆ ಸಾಕು, ನಡೆಯುತ್ತೆ, ಮೆತ್ತಗಾಗಿರುತ್ತೆ ಅದೆಲ್ಲ. ಇವಾಗ chitranna ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲೇದಾಗಿ ನಾನು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಇವಾಗ ಎಣ್ಣೆನ ಸ್ವಲ್ಪ ಕಾಯೋ ತನಕ ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಮತ್ತು ಒಂದು ಚಮಚ ಉದ್ದಿನಬೇಳೆ, ಮತ್ತು ಒಂದು ಚಮಚ ಕಡಲೆಬೇಳೆ, ಮತ್ತು ಸ್ವಲ್ಪ ಶೇಂಗಾ, ಇದಿಷ್ಟನ್ನು ಹಾಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಹುರ್ಕೊಳ್ಳೋಣ. ಮತ್ತು ಸಿಯೋವರೆಗೂ ಹುರ್ಕೊಳಂಗಿಲ್ಲ, ಒಂದು ಎರಡು ಸಲ ಹಿಂಗೆ ಅಲ್ಲಾಡ್ಸಿದ್ರೆ ಮುಗೀತು ಒಗ್ಗರಣೆ ಜೊತೆಗೆ. ಕಾಳುಗಳನ್ನೆಲ್ಲ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಹೆಚ್ಚಿದ ಈರುಳ್ಳಿನ ಹಾಕೋತಾ ಇದ್ದೀನಿ. ಒಂದು ಈರುಳ್ಳಿ ಹಾಕೊಂಡು ಅದನ್ನು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿನ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡ ನಂತರ ಅದಕ್ಕೆ ಒಂದು ಮೂರರಿಂದ ನಾಲ್ಕು ಹಸಿಮೆಣಸಿಕಾಯಿನ ಈ ರೀತಿ ಎರಡೆರಡು ಮೂರು ಮೂರು ಭಾಗ ಆಗಿ ಹೆಚ್ಚಿ ಹಾಕೋತಾ ಇದ್ದೀನಿ. ನಾವು ಖಾರದ ಪುಡಿ ಇದಕ್ಕೆ ಸೇರಿಸೋದಿಲ್ಲ, ಹಂಗಾಗಿ ಮೆಣಸಿಕಾಯಿನ ಸ್ವಲ್ಪ ಜಾಸ್ತಿ ಹಾಕೋತಾ ಇದ್ದೀನಿ. ನೀವು ಕೂಡ ಸ್ವಲ್ಪ ಮೆಣಸಿಕಾಯಿನ ಜಾಸ್ತಿನೇ ಹಾಕೊಳ್ಳಿ. ಈಗ ಮೆಣಸಿಕಾಯಿನ ಹಾಕೊಂಡು ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ನಾನು ಒಂದು ಅರೆಯಷ್ಟು ಕರಿಬೇವನ್ನ ಹಾಕ್ತಾ ಇದ್ದೀನಿ. ಈ ಕರಿಬೇವನ್ನ ಹಾಕಿ ಒಂದು ಎರಡು ನಿಮಿಷ ಹಂಗೆ ಮಿಕ್ಸ್ ಮಾಡಿಬಿಡಿ ಸಾಕು. ಈಗ ಒಂದು ಮೂರು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕೋತಾ ಇದ್ದೀನಿ ಕಲರ್ಗೋಸ್ಕರ. ನೆಕ್ಸ್ಟು ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ ರುಚಿಗೆ. ನೆಕ್ಸ್ಟ್ ಇದೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ಸಲ. ಈಗ ನಾನು ಒಂದು ಅರ್ಧ ಹೋಳಿಗೆ ನಿಂಬೆಹಣ್ಣನ್ನು ಡೈರೆಕ್ಟಾಗಿ ಒಗ್ಗರಣೆಗೆ ಹಿಂಡ್ಕೋತಾ ಇದ್ದೀನಿ. ನಾವೆಲ್ಲ ಸಾಮಾನ್ಯವಾಗಿ chitranna ಮಾಡಬೇಕಾದ್ರೆ ಫಸ್ಟು ರೈಸ್ ಎಲ್ಲ ಮಿಕ್ಸ್ ಮಾಡೋಕ್ಕಾರೆ ಅವಾಗ ನಿಂಬೆಹಣ್ಣಿನ ರಸ ಹಾಕ್ಕೊತಾ ಇದ್ವಿ. ಆದರೆ ಇದಕ್ಕೆ ಮಾತ್ರ ಸ್ವಲ್ಪ ಮೊದಲೇ ಹಾಕಬೇಕಾಗುತ್ತೆ. ಸ್ವಲ್ಪ ಹೋಟೆಲ್ ಸ್ಟೈಲ್ನಲ್ಲಿ ಇದೇ ರೀತಿ ಮಾಡೋದು, ಯಾಕಂದರೆ ಹುಳಿ ಹುಳಿಯಾಗಿ ಚೆನ್ನಾಗಿ ಬರುತ್ತೆ ಟೇಸ್ಟ್ ಒಂಥರ. ಸೊ ಅದಕ್ಕೋಸ್ಕರ ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕೋದ್ರಿಂದ ಹುಳಿ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ನಾವೀಗ ಅದನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಈಗ ಒಂದ್ಸಲ.
ಈಗ ಒಗ್ಗರಣೆ ಎಲ್ಲ ರೆಡಿ ಆದ ನಂತರ ನಾವು ಇದಕ್ಕೆ Avalakki ಮತ್ತು chitrannaನ ಈಗ ಮಿಕ್ಸ್ ಮಾಡಬೇಕು. ಅದು ಮಿಕ್ಸ್ ಮಾಡೋದು ಯಾವ ರೀತಿ ಅಂದರೆ ತುಂಬ ಇನ್ನೂ ಈಸಿಯಾಗಿ ಹೇಳ್ಕೊಡ್ತೀನಿ. ಫಸ್ಟು ಒಂದು ಸ್ವಲ್ಪ Avalakki ಹಾಕ್ಕೊಂಡು ಅದ್ರ ಮೇಲೆ ನೀವು ಒಂದು ಸ್ವಲ್ಪ ರೈಸನ್ನು ಹಾಕೋಬೇಕಾಗುತ್ತೆ. ಫಸ್ಟ್ ಒಂದು ಸ್ವಲ್ಪ Avalakki ಹಾಕಿ ಅದ್ರ ಮೇಲೆ ರೈಸ್ ಹಾಕಿ ಮತ್ತೆ ನೀವು ಇನ್ನೊಂದು ಸಲ ಈಗ Avalakkina ಹಾಕಬೇಕು ಅದ್ರ ಮೇಲೆ. ಈಗ Avalakki ಎಲ್ಲ ಪೂರ್ತಿ ಹಾಕ್ಕೊಂಡು ಮತ್ತೆ ಅದ್ರ ಮೇಲೆ ರೈಸ್ ಹಾಕೋಬೇಕು. ಸೊ ಹಿಂಗೆ ಹಾಕೋದ್ರಿಂದ ಮಿಕ್ಸ್ ಮಾಡೋದಕ್ಕೂ ಈಸಿ ಆಗಿರುತ್ತೆ ಮತ್ತು ಚೆನ್ನಾಗಿ ಮಿಕ್ಸ್ ಆಗುತ್ತೆ ಎಲ್ಲ ರೈಸು ಮತ್ತು Avalakki ಕೂಡ ಅನ್ನೋ ಕಾರಣಕ್ಕೆ ಈ ರೀತಿ ಮಾಡಬೇಕಾಗುತ್ತೆ ನಾವು. ಸೊ ಈಗ ನೀವು ನೀಟಾಗಿ ಮಿಕ್ಸ್ ಮಾಡಿಬಿಡಿ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಬಟ್ ಒಗ್ಗರಣೆ ಜೊತೆಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೀವು ಒಂದು ಬೌಲಿಗಾರ ಹಾಕ್ಕೊಳ್ಳಿ, ಇಲ್ಲ ಡೈರೆಕ್ಟಾಗಿ ತಟ್ಟಿಗಾರ ಹಾಕ್ಕೊತೀನಿ. ಒಟ್ಟಿನಲ್ಲಿ ಒಂದು ಇಬ್ಬರಿಗೆ ಆಗೋಷ್ಟು ಚೆನ್ನಾಗಿ ಇದೊಂದು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಾ ಕಲರು, ರುಚಿ ರುಚಿನೂ ಕೂಡ ಹಂಗೆ ಇದೆ. ನಾನು ಟೇಸ್ಟ್ ಮಾಡಿಬಿಟ್ಟು ಹೇಳ್ತಾ ಇರೋದು, ಸಖತ್ತಾಗಿ ಹೋಟ್ಲು ಸ್ಟೈಲ್ನಲ್ಲೇ ಆಗಿದೆ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ನಂದು ಒಂದು ಚಾನಲ್ನ ಬೆಳೆಸಿ. Thanks for watching.